ನನ್ನ ಹೆಸರು ರಾಧಾ ಅಂತ. ನಾನೊಂದು ಎರಡು ವರ್ಷದ ಮೇಲಿಂದ ನೋಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಅದು ಸ್ಟಾರ್ಟ್ ಮಾಡಿ ನೋಡಿದ ಟೈಮ್ನಲ್ಲಿ ನನಗೆ ಆರೋಗ್ಯ ಚೆನ್ನಾಗಿದ್ದಿಲ್ಲ. ನಾನು ಹೋಗಿ ಸೇರ್ಕೊಬಿಡೋಣ ಅನ್ನೋ ಒಂದು ಫೀಲಿಂಗಲ್ಲಿದ್ದೆ. ಆದರೆ ಖಂಡಿತ ಇದು ಇವ್ರು ಮಾಡ್ತಾರೋ ಕೆಲಸ ನಿಜವಾಗ್ಲೂ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಎತ್ತಿರೋ ಮಕ್ಕಳೇ ತಂದೆ ತಾಯಿನ ನೋಡ್ಕೊಳ್ದೆ ಬೀದಿಗೆ ಬಿಡ್ತಾ ಇದ್ದಾರೆ. ನೆನ್ನೆ ಒಂದು ಸೆಂಟ್ ನೋಡಿದ್ವಿ ನಾವು, ತಾತನ ಕರ್ಕೊಂಬಂದು ಬಿಟ್ಟಿರೋದು. ನನ್ನ ಹತ್ತು ಬಿಟ್ಟೆ ನಾನು ಅದನ್ನು ನೋಡಿ. ಈ ಥರದಲ್ಲಿ ತಂದೆ ತಾಯಿನೇ ನೋಡ್ಕೊಳ್ದಿರೋಂಥ ಮಕ್ಳಿರುವಾಗ ಇವರು ಜನ್ಸೋಗಿ ನನ್ನ ಮಗ ಅನ್ಕೊಂಡ್ಬಿಟ್ಟಿದ್ದೀನಿ ಅವ್ರನ್ನ. ಅವ್ರು ಇಷ್ಟು ನೋಡ್ತಾ ಇದ್ರೆ ನಾನು ಡೈಲಿ ದೇವರ ಪ್ರಾರ್ಥನೆ, ನಾನು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದೀನಿ, ದೇವರಲ್ಲಿ ಡೈಲಿ ಕೂತ್ಕೊಂಡು ಪ್ರೇಯರ್ ಮಾಡ್ತೀನಿ, ದೇವರೇ ಅವ್ರಿಗೆ ಶಕ್ತಿ ಕೊಡು, ಬಲ ಕೊಡು, ಆಶ್ರಮ ನಡ್ಸೋಕೆ ಏನೇನು ವ್ಯವಸ್ಥೆ ಬೇಕು ಅದಕ್ಕೆಲ್ಲ ಸಹಾಯ ಮಾಡಪ್ಪ ದೇವರೇ ಅಂತ ನಾನು ಬೇಡ್ತಾ ಇರ್ತೀನಿ. ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತೀನಿ, ಬರ್ತಡೇ ಅದು ಇದು ಮಾಡಿ ವೇಸ್ಟ್ ಮಾಡಬೇಡಿ, ಆಶ್ರಮಕ್ಕೆ ಹೋಗಿ ಸಹಾಯ ಮಾಡೋಣ ಅಂತ ಎಲ್ರಿಗೂ ಹೇಳ್ತಾ ಇರ್ತೀನಿ. ನಂಗೆ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ಬರಬೇಕು ಅಂತ ಇದೆ, ನೋಡಬೇಕು ಅಂತ ಇದೆ. ದೇವರು ಶನಿದೇವರು ಇವತ್ತು ನನ್ನನ್ನು ಇಲ್ಲಿ ಕರೆಸ್ಕೊಂಡು ನೋಡಿದ್ರೆ ಈ ಹುಡುಗನ ಒಂದು ವಿಷಯದಲ್ಲಿ ನಾವು ಇಲ್ಲಿಗೆ ಬಂದ್ವಿ, ತುಂಬ ಖುಷಿ ಆಗ್ತಿದೆ ನನಗೆ. ಯೂಟ್ಯೂಬ್ ನೋಡಿ ನೋಡಿ ನಾನು ಇದರಲ್ಲಿ ಒಬ್ಳು ಅನ್ನೋ ಥರ ನನ್ನ ಮನಸ್ಸಿನಲ್ಲಿ ನಾನು ಫೀಲ್ ಮಾಡ್ಕೊಂಡು ಡೈಲಿ ಇದು ನೋಡಿ ನಾನು ಇದ್ದೇನೆ ಮಾಡಲ್ಲ, ಆ ರೀತಿಯಾದ ಒಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಬಿಟ್ಟಿದ್ದೀನಿ ನಾನು.
ಹ್ಮ್.
ದೇವರು ಶನಿದೇವರು ಆರೋಗ್ಯ ಅವ್ರ ಕುಟುಂಬಕ್ಕೆ, ಅವ್ರ ಹೆಂಡತಿ ಮಕ್ಕಳಿಗೆ, ತಂದೆ ತಾಯಿಗೆ ಅವರು ನೋಡ ಅಂದರೆ ಆಗಲಿಲ್ಲ, ಎಲ್ರಿಗೂ ದೇವರು ಆರೋಗ್ಯ ಆಯುಸ್ಸನ್ನು ಕೊಟ್ಟು ಇನ್ನೂ ಉತ್ತಮ ಮಟ್ಟಕ್ಕೆ ಇದು ಹೋಗ್ಲಿ ಅಂತ ನಾನು ದೇವರಲ್ಲಿ ಆಶಿಸ್ತಾ ಇದ್ದೀನಿ.
ಇದು ಮಕ್ಕಳೇ ತಂದೆ ತಾಯಿನ ತಗೊಂಬಂದು ಬಿಡ್ತಾರಲ್ಲ, ಅದಕ್ಕೇನಂತೀರಾ?
ಅದು ತುಂಬ ಅವರು ನಾಳೆ ಅನುಭವಿಸ್ತಾರೆ. ಅವಾಗಿತ್ತು ತುಂಬಿದ ಕುಟುಂಬ ಬದುಕ್ತಾರೆ, ನಾನು ತುಂಬಿದ ಕುಟುಂಬದಲ್ಲಿ ಬದುಕ್ದವಳೆ. ಬಟ್ ಈಗ ನಾ ಆದ್ರೆ ಯಾರು ಮಕ್ಕಳನ್ನ ನೋಡಲ್ಲ, ಈಗೆಲ್ಲ ಸ್ವಾರ್ಥ ಕಾಲ ಆಗೋಗ್ಬಿಟ್ಟಿದೆ. ಆದ್ರೆ ನಾಳೆ ಅವ್ರಿಗೂ ಆ ಮಕ್ಕಳು ಅವ್ರಿಗೂ ಅದೇ ತರ ಮಾಡ್ತಾರೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ರೆ ಅವ್ರನ್ನ ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವರ. ಅವ್ರಿಗೊಂದು ಜ್ವರ ಬರ್ಲಿ, ಒಂದು ಇದಾಗ್ಲಿ, ರಾತ್ರೆಲ್ಲ ಎದ್ದು ನೋಡ್ತೀವಿ, ಅಯ್ಯೋ ಮಗು ಎದ್ದಳಿಲ್ಲ, ಏನಾಯ್ತು ಎತ್ತಾಯ್ತು ಅಂತ ಕಷ್ಟಪಟ್ಟು ಮಕ್ಕಳನ್ನ ಸಾಕಿ ದೊಡ್ಡವ್ರು ಮಾಡಿ ಆ ವಯಸ್ಸಾದ ಕಾಲಕ್ಕೆ ಅವ್ರಿಗೆ ಶಕ್ತಿ ಇಲ್ದಂತ ಕಾಲಕ್ಕೆ ತಂದು ರೋಡಿಗೆ ಬಿಡ್ತಾರಲ್ಲ, ಇವ್ರು ನಿಜವಾಗ್ಲೂ ಮನುಷ್ಯರೇನಾ? ಖಂಡಿತ ಇವ್ರು ಮನುಷ್ಯರಲ್ಲ. ಏನು ಮೊನ್ನೆ ಕೊರೋನಾ ಬಂತು, ಹೆಣಗಳನ್ನ ಕಸ ತರ ತಗೊಂಡಾಗ ಹಾಕಿದ್ರು, ಆದ್ರೂ ಜನಕ್ಕೆ ಇನ್ನೂ ಬುದ್ಧಿ ಕಲಿತಾ ಇಲ್ವಲ್ಲ.
ಹ್ಮ್ ಹ್ಮ್
ಏನು ಶಾಶ್ವತ ಏನಿಲ್ಲ ಈ ಜೀವ.
ಹ್ಮ್
ಇವತ್ತು ಇರ್ತೀವಿ ನಾಳೆ ಇರ್ತೀವೆಲ್ಲ ಗೊತ್ತಿಲ್ಲ, ಈಗ ಊಟ ಮಾಡಿ ಮಲಗ್ತೀವಿ, ಬೆಳಗ್ಗೆ ಎದ್ದೇಳ್ತೀವಿ, ತಿಂತೀವೆಲ್ಲ ಗೊತ್ತಿಲ್ಲ. ಆದ್ರೆ ಇರೋವರೆಗೂ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು. ಅದು ಎತ್ತೆ ತಂದೆ ತಾಯಿ ಋಣ ಮಾತ್ರ ಯಾವ ಜನ ತೀರ್ಸಕ್ಕಾಗಲ್ಲ. ಅದ್ರ ತುಂಬಾ ಪಾಪ ಮಾಡ್ತಿದ್ದಾರೆ ಜನಗಳು, ತಿಳ್ಕೊಬೇಕು. ನೀವು ಎಷ್ಟು ವಿಡಿಯೋಗಳಾಗ್ತಾ ಇದ್ದೀರಾ ತಿಳ್ಕೊಳ್ಳೋರಾದ್ರೆ ಖಂಡಿತ ತಿಳ್ಕೊತಾ ಇದ್ರು. ಆದ್ರೆ ಇನ್ನೂ ಅವ್ರಿಗೆ ಇನ್ನು ಯಾವ ರೀತಿಯಾಗಿ ಇದನ್ನ ಹೇಳ್ಬೇಕಂತಾನೆ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್.
ನಾನು ಕಂಡಲ್ಲಿ ಖಂಡಿಸ್ತಿದ್ದೀನಿ, ಆ ಥರದ ನಾವು ಬೈತೀವಿ ಮಾಡ್ತೀವಿ ನೋಡ್ಕೋಬೇಕು ಅಂತ ನಾವು ನಮ್ಮ ಒಂದು ವರ್ಕಿಂದ ಅವ್ರಿಗೆ ಬುದ್ಧಿ ಕಲಿಸ್ತಾ ಇದ್ದೀವಿ. ಆದ್ರೂ ಈ ರೀತಿ ಎಲ್ಲ ನಡೀತಾ ಇಲ್ಲ ಅಂತ ನನ್ಗೆ ತುಂಬಾ ದುಃಖ ಆಗುತ್ತಪ್ಪ. ಒಂದೊಂದು ವಿಡಿಯೋನ ನೋಡಿ, ಒಬ್ಳೇ ಇರೋದು ನನ್ನ ಮನೆಯಲ್ಲಿ, ವಿಡಿಯೋ ನೋಡಿ ತುಂಬಾ ಅಳ್ತಾ ಇರ್ತೀನಿ ನಾನು. ದೇವ್ರೆ ನಾನು ಏನಾದ್ರು ಸಹಾಯ ಮಾಡಬೇಕು, ನನಗೆ ಶಕ್ತಿ ಕೊಡು, ನಾನು ಇದು ಕೊಡು, ನಾನು ಏನಾದ್ರು ಸಹಾಯ ಮಾಡಬೇಕು ಅನ್ನೋ ಆಸೆ ಇದೆ ನನಗೆ. ದೇವರ ಆರೋಗ್ಯ ಕೊಟ್ಟರೆ ಖಂಡಿತ ನನ್ನ ಕೈಲಾದ ಸಹಾಯನ ನಾನು ಖಂಡಿತ ಮಾಡ್ತೀನಪ್ಪ.
ಇವಾಗ ನೀವು ವಿಡಿಯೋಸ್ ನೋಡ್ತೀರಾ ಅಂತ ಹೇಳಿದ್ರಿ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ ಬರುತ್ತೆ.
ಹ್ಮ್ ಮಾತಾಡ್ತೀನಿ, ಅದನ್ನು ನೋಡಿದೆ, ಅದು ನಾನು ಓದ್ತಿದ್ದೀನಿ.
ಹ್ಮ್
ಯೋಗೇಶ್ ಅಳ್ವಾಗೆಲ್ಲ ನಾನು ಅಳ್ತೀನಿ. ಏನಪ್ಪ ಅಂದ್ರೆ ನಾವೊಂದು ಸೋಷಿಯಲ್ ವರ್ಕ್ ಅಲ್ಲಿ ನಮಗೂ ಆ ಥರ ಅವಮಾನಗಳಾಗ್ತಾ ಇರುತ್ತೆ. ಇವತ್ತವರೆಗೂ ಎಲ್ಲಿ ಒಂದು ಲಂಚ ಇಲ್ಲ, ಒಂದು ರೀಮಾರ್ಕ್ ಇಲ್ಲ ನಮ್ದು. ಆದ್ರೂ ನಮಗೂ ಅವಮಾನಗಳಾಗ್ತಾ ಇರುತ್ತೆ. ಆದ್ರೆ ಎಲ್ಲಿ ಒಳ್ಳೆತನ ಮಾಡಕ್ ಹೋಗ್ತೀವೋ ಅಲ್ಲಿ ಖಂಡಿತ ನಮ್ಗೆ ಅವಮಾನ ಆಗ್ತಾ ಇರುತ್ತೆ.
ಹ್ಮ್
ಆದ್ರೆ ಅವಮಾನ ನಾಳೆ ಮೆಟ್ಟಲು ಏರಕ್ಕೆ ಅಂತ ತಿಳ್ಕೊಬೇಕೇ ಹೊರತು ಅವಮಾನ ಅಂತ ಕೂರ್ಬಾರ್ದು.
ಅನ್ನೋದನ್ನ ಇವರಿಂದ ತಿಳ್ಕೊಬೇಕು ನಾವು, ಯೋಗೇಶ್ ಅಣ್ಣವರಿಂದ. ನನ್ನ ಮಗ ಅನ್ಕೊಬಿಟ್ಟಿದ್ದೀನಿ, ಮಗನೇ ಬೇಜಾರು ಮಾಡ್ಕೋಬೇಡ ಏನೋ, ಯಾಕಂದ್ರೆ ನನ್ನ ದೊಡ್ಡ ಮಗನ ಹಂಗೆ ಇರೋದು ಆಯ್ತಾ.
ಇರ್ಲಿ ಇರ್ಲಿ ಇರ್ಲಿ. ಹ್ಞೂ
ನಾನು ಅವತ್ತು ನನ್ನ ಮಗ ಅಂತ ನಾನು ಪ್ರತಿಯೊಂದು ದಿವಸ ನೈಟಲ್ಲಿ ಅವ್ನು ವೀಡಿಯೋ ನೋಡಿ ಮುಖ ನೋಡಿ ನಾನು ಮಲಗ್ತೀನಿ. ಆ ರೀತಿ ಒಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಬಿಟ್ಟಿದ್ದೀನಿ. ಡೈಲಿ ನೋಡ್ತಾ ಇರ್ತೀನಿ. ಅವಮಾನ ಆಗೋದು ಖಂಡಿತ ನಮ್ಮನ್ನ ಮೆಟ್ಲು ಏರಕ್ಕೆ ಹೊರತು ತಳಗಡೆ ಇಳಿಯೋಕ್ಕಲ್ಲ. ಯಾರಾದ್ರೂ ಅವಮಾನ ಮಾಡಲಿ, ಖಂಡಿತ ಹುಡುಗ ಬೆಳಿತಾನೆ, ಇದಲ್ಲ ಇನ್ನ ದೊಡ್ಡ ಆಶ್ರಮನೇ ಮಾಡ್ತಾರೆ ಅನ್ನೋ ಒಂದು ನನ್ನಲ್ಲಿ ಒಳಗಡೆ ಒಂದು ಇದೆ, ನಂಬಿಕೆ ಇದೆ. ಅಂದ್ರೆ ಸಹಾಯ ದಾನಿಗಳನ್ನು ಹಂಗೆ ಸಹಾಯ ಮಾಡ್ತಾ ಇದ್ರೆ ವೇಸ್ಟ್ ಮಾಡ್ತಾ ಇರ್ತಾರೆ, ಕ್ಲಬ್ ಅಂತೆ ಅದಂತೆ ಇದಂತೆ ಹೋಗಿ ಹಾಳು ಮಾಡೋದ್ ಬದಲು ಈ ತರ ಜನ ತಂದು ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಅವ್ರ ಕುಟುಂಬಕ್ಕೂ ಸಹ ದೇವರ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನ ಕಣಪ್ಪ.
ಹ್ಞೂ ಇವಾಗ ಒಂದೇ ಪದದಲ್ಲಿ ವರ್ಣಿಸ್ಬೇಕಂದ್ರೆ ಅವ್ರಿಗೆ ಏನಂತ ಹೇಳ್ತೀರಾ?
ಅಣ್ಣನ್ಗ ನಿಜವಾಗ್ಲೂ ಕಲಿಯುಗದ ಪುರುಷ ಅಂತ ಹೇಳ್ತೀನಿ ನಾನು.
ಹ್ಞೂ
ನಾನು ಯಾವತ್ತೂ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ತಾ ಇರ್ತೀನಿ, ಎತ್ತ ತಂದೆ ತಾಯಿನೇ ಮಕ್ಕಳು ನೋಡಲ್ಲ ಅಂದ್ರೆ ಅವ್ರಿಗೇನಿದೆ ನೋಡ್ಬೇಕು ಅನ್ನೋದು.
ಹ್ಞೂ
ಅವ್ರಿಗೊಂದು ಫ್ಯಾಮಿಲಿ ಇದೆ, ಅವ್ರ ಫ್ಯಾಮಿಲಿ ನೋಡ್ಕೊಂಡು ಆರಾಮಾಗಿರ್ಬೋದಲ್ವಾ?
ಹ್ಞೂ
ಹಾಂ, ಅವ್ರ ಕೈಯಲ್ಲಿ ಡ್ರೈವಿಂಗ್ ಕೆಲಸ ಇದೆ, ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡಿ.
ಹ್ಞೂ ಹ್ಞೂ
ಯಾಕೆ ಇಷ್ಟು ಜನ ಸಾಕ್ತಿದಾರೆ ಅಂದ್ರೆ ಈ ಜನಗಳು ಸಾಕಕ್ಕಂತಾನೆ ಅವ್ರ ಭೂಮಿಗೆ ಅವ್ರ ತಾಯಿ ಗರ್ಭದಿಂದ ಬಂದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಹಾಂ, ಅವ್ರ ತಾಯಿ ಗರ್ಭದಲ್ಲಿ ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ಈ ಲೋಕ ಸೇವೆಗಾಗೆ ಹುಟ್ಟಿದ್ದಾರೆ ಅನ್ನೋದು ನನ್ನ ಅನಿಸಿಕೆಯಪ್ಪ.
ಹ್ಞೂ ಓಕೆ ಓಕೆ
ಇದು ನನ್ನ ಅನಿಸಿಕೆ. ದೇವರವ್ರ ಕುಟುಂಬನ ಕಾಪಾಡಲಿ, ಅವ್ರಿನ್ನೂ ಹೆಚ್ಚು ಬೆಳೀಲಿ. ನಮ್ಮ ಕೈಲಾದಷ್ಟನ್ನ ಖಂಡಿತ ನಾವು ಸಹಾಯ ಮಾಡ್ತೀವಿ. ನಮ್ಮ ಸಂಘಟನೆಯಿಂದ ಟೀಮಲ್ಲಿ ಮಾತಾಡಿ ಏನಾದರೂ ನಮ್ಮ ಕೈಲಾದದನ್ನ ನಾವು ಮಾಡ್ಬೇಕು. ನಾವಿನ್ನೂ ಬೆಳೆದಿಲ್ಲ, ಎಲ್ಲೂ ದುಡ್ಡು ಮಾಡಿಲ್ಲ, ದುಡ್ಡು ತಿಂತಾ ಇದೀವಿ. ನಮ್ಮ ಕೈಲಾದದನ್ನ ನಾವು ಸಹಾಯ ಮಾಡ್ತೀವಿ ಖಂಡಿತ.
ಆಯ್ತು, thank you.
ನಾನು ಫೋನಲ್ಲಿ ಇರ್ತೀನಿ.
ಹಾಂ, thank you.
thanks ಅಪ್ಪ.